ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಸರ ಮತ್ತು ಓಲೆ ನಿಮಗೆ ಇಷ್ಟ ಆದರೆ ಫಸ್ಟು ಲೈಕ್ ಮಾಡಿ. ಕೇವಲ ಮುನ್ನೂರ ಎಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಈ ಸರ ಮತ್ತು ಓಲೆ. ಇಷ್ಟ ಆದರೆ ಮಿಸ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ. ಇಪ್ಪತ್ತು ಗ್ರಾಮಲ್ಲಿ ರೆಡಿಯಾಗಿರುವಂಥ ಲೈಟ್ ವೆಯ್ಟ್ ಲಾಂಗ್ ಹಾರ ಡಿಸೈನ್ಸು ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ ಆಗಿದೆ, ವಾಟ್ಸಪ್ಪು ನಂಬರ್ ಆಗಿದೆ. ಸೊ ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೀವು ಕರೆ ಮಾಡಿದ್ರೆ ಆರಾಮಾಗಿ ಅವರ ಮೂಲಕ ನೀವು ಈ ಡಿಸೈನ್ಸ್ ಬೇಕಾ, ಬೇರೆ ರೀತಿ ಡಿಸೈನ್ಸ್ ಬೇಕಾ, ಲೈಟ್ ವೆಯ್ಟಲ್ಲಿ ಬೇಕಾ, ವೆಯ್ಟಲ್ಲಿ ಬೇಕಾ, ಎಲ್ಲನೂ ಸಹ ನೀವು ಕೇಳಿಕೊಂಡು ಮಾಡಿಸ್ಕೊಬೋದು. ತುಂಬ ಚೆನ್ನಾಗಿರುವಂತಹ ಲೈಟ್ ವೆಯ್ಟ್ ಲಾಂಗ್ ಹಾರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಪ್ರತಿಯೊಂದು ವಿಡಿಯೋನ ನೋಡ್ತಾ ಇರಿ, ಮಿಸ್ ಮಾಡಬೇಡಿ. ನೀವು ನೋಡಲಿ ಅಂತ ಒಳ್ಳೊಳ್ಳೆ ವಿಡಿಯೋಗಳನ್ನ ತೊಗೊಂಬರ್ತಾ ಇರ್ತೀನಿ. ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಒಡವೆಗಳ ಕಲೆಕ್ಷನ್ನು ಸಹ ನಿಮಗೆ ತೋರಿಸ್ತೀನಿ. ಈಗ ನೋಡಿ, ನಾನು ತೋರಿಸ್ತಾ ಇರುವಂತಹ ನೆಕ್ಲೆಸು ಎನ್ ಜೆ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ತುಂಬ ಸಖತ್ತಾಗಿದೆ. ಪ್ರೀಮಿಯಂ ಕ್ವಾಲಿಟಿ ಹೊಸ ಡಿಸೈನ್ಸ್ ಅಂತ ಹೇಳ್ತಾ ಇದ್ದೀನಿ. ಈ ಡಿಸೈನ್ಸ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಈ ಒಂದು ಬೆಳ್ಳಿಯ ಓಲೆ ಎಷ್ಟು ಗ್ರಾಮಲ್ಲಿ ಇದೆ ಅಂದರೆ ಮೂರ್ನಾಲ್ಕು ಗ್ರಾಮಲ್ಲಿ ರೆಡಿ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೂ ಏನಾದರೂ ಈ ರೀತಿಯ ಬೆಳ್ಳಿಯ ಒಲೆ ಬೇಕು ಅಥವಾ ಚಿನ್ನದ ಒಲೆ ಬೇಕು ಅಂದರೆ ಮೂರು ನಾಲ್ಕು ಗ್ರಾಮ್ಗೆ ಮಾಡಿಸ್ಕೊಬೋದು. ತುಂಬ ವೆರೈಟಿ ಕಲೆಕ್ಷನ್ನ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವೇನಾದರೂ ಮಾಡಿಸ್ಕೋತೀವಿ ಚಿನ್ನದಲ್ಲಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ. ಮೂರರಿಂದ ಮೂರುವರೆ ಗ್ರಾಮ್ ಒಳಗೆಲ್ಲ ರೆಡಿ ಆಗ್ತಾ ಇರುವಂಥ ಇಯರಿಂಗ್ಸ್ ಇವು. ತುಂಬ ಅಟ್ರಾಕ್ಟಿವ್ ಆಗಿದೆ ಚಿನ್ನದಲ್ಲಿ ಮಾಡಿರುವಂಥ ಇಯರಿಂಗ್ಸು. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆ, ಆ ನಂಬರ್ಗೆ ಕರೆ ಮಾಡಿ, ಮಿಸ್ ಮಾಡಬೇಡಿ, ಆಫರ್ ಇದೆ.